ಮದ್ದೂರಿನ ಬೃಹತ್ ಶೋಭಾಯಾತ್ರೆಯಲ್ಲಿ ಮಾಜಿ ಡಿ ಸಿ ಎಂ ಅಶ್ವತ್ಥನಾರಾಯಣ ಅವರು ಭಾಗವಹಿಸಿದ್ದಾರೆ. ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸರ್, ಬೃಹತ್ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ರೆ ಏನ್ ಹೇಳ್ತೀರಿ?
ಇದು ಕಾಂಗ್ರೆಸ್ಸಿನ ಸಂಪೂರ್ಣವಾಗಿ ವಿಫಲವಾಗಿರುವಂಥದ್ದು ಇದೆ ಆಡಳಿತ. ಇವತ್ತು ಜನರನ್ನ ಜೀವ ಕಾಪಾಡೋದ್ರಲ್ಲಿ, ಜನರ ರಕ್ಷಣೆ ಬರಲಿಕ್ಕೆ, ನ್ಯಾಯವನ್ನು ಕೊಡಲಿಕ್ಕೆ ಸಂಪೂರ್ಣ ವಿಫಲ ಆಗಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಇದನ್ನ ಬಯಲಿಗೆಳಿಲಿಕ್ಕೆ ಮತ್ತು ಜನರಿಗೆ ವಿಶ್ವಾಸವನ್ನು ಕೊಡಲಿಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮತ್ತು ಎಲ್ಲ ನಾಗರಿಕ ಬಂಧುಗಳು ಇವತ್ತು ಬೀದಿಗೆ ಬಂದು ಸಾಮೂಹಿಕವಾಗಿ ಗಣೇಶನ ವಿಸರ್ಜನೆ ಮಾಡೋ ಮೂಲಕ ನಮ್ಮ ನಂಬಿಕೆ, ನಮ್ಮ ಆಚರಣೆಗೆ ಒಂದು ಶಕ್ತಿಯನ್ನು ತುಂಬಬೇಕು ಅಂತ ಬಂದಿದ್ದೀವಿ.
ಓಕೆ, ಐದು ಜನರ ವಿರುದ್ಧ ಈಗ ಎಫ್ I R ದಾಖಲಾಗಿದೆ. ಅದರಲ್ಲಿ ಹಿಂದೂ ಕಾರ್ಯಕರ್ತರು ಕೂಡ ಇರುವಂತದ್ದು.
ನೋಡಿ, ನ್ಯಾಯ ಕೊಡಿ ಅಂತ ಸರ್ಕಾರ ನ್ಯಾಯ ಕೊಡ್ಲಿಕ್ಕೆ ವಿಫಲವಾಗಿತ್ತು. ನ್ಯಾಯ ಕೊಡಿ ಅಂತ ಪ್ರತಿಭಟನೆ ಮಾಡಿದ್ರೆ ಅವ್ರ ಮೇಲೆ ಕೇಸ್ ದಾಖಲು ಮಾಡೋದು ಎಷ್ಟು ಮಟ್ಟಿಗೆ ನ್ಯಾಯ? ಪ್ರಜಾಪ್ರಭುತ್ವದಲ್ಲಿದ್ದೀವಾ ಅಥವಾ ಈ ಸರ್ಕಾರದ ದೌರ್ಜನ್ಯನಲ್ಲಿರ್ತೀವ? ಹಾಗಾಗಿ ಇವತ್ತು ನ್ಯಾಯವನ್ನು ಕೇಳಿದ್ರು ಕೇಸ್ ದಾಖಲು ಮಾಡ್ತೀನಿ ಅಂದ್ರೆ ಯಾವ ರೀತಿ ಜನಪರ ಸರ್ಕಾರನೇ ಇದು? ಈ ಜನ ವಿರೋಧಿ ಸರ್ಕಾರ. ಕಲ್ಲು ತೂರಾಟವನ್ನು ಮಾಡಿದಂಥ ಆ ಮಸೀದಿಯಲ್ಲಿದ್ದಂಥ ವ್ಯಕ್ತಿಗಳ ಮೇಲೆ ಗೂಂಡಾ ಆಕ್ಟ್ ಅನ್ನು ಹಾಕ್ಬೇಕು ಅನ್ನುವಂಥದ್ದು ಜನರ ಒತ್ತಾಯ. ಅದು ಸರ್ಕಾರ ಮಾಡ್ತಿಲ್ಲ, ಮಾಡ್ಬೇಕು.
ಓಕೆ, ಮದ್ದೂರಿನ ಸಾರ್ವಜನಿಕರು ಹೇಳ್ತಾ ಇದ್ರು ಇತಿಹಾಸದಲ್ಲೇ ಮದ್ದೂರಿನಲ್ಲಿ ಈ ರೀತಿ ಘಟನೆ ಆಗಿರ್ಲಿಲ್ಲ ಅನ್ನುವಂಥದ್ದು.
ಅದಕ್ಕೆ ಕಾರಣಕರ್ತರು ಯಾರು? ಅಲ್ಲಿದ್ದಂಥ ಅಲ್ಪಸಂಖ್ಯಾತರ ಕೋಮಿಗೆ ಸೇರಿದಂಥ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿಗಳು ಅಲ್ಲಿ ಆ ಸ್ಥಳವನ್ನು ದುರ್ಬಳಕೆಯನ್ನು ಮಾಡಿ ಕಲ್ತೂರಾಟವನ್ನು ಶಾಂತಿಯುತವಾಗಿ ಮೆರವಣಿಗೆ ಮಾಡೋರ ಮೇಲೆ ತೂರಾಟ ಮಾಡಿದ್ದಾರೆ. ಇದೆಲ್ಲ ಆಗ್ಲಿಕ್ಕೆ ಕಾರಣ ಏನು? ಸರ್ಕಾರದ ತುಷ್ಟೀಕರಣ. ಸರ್ಕಾರ ತುಷ್ಟೀಕರಣ, ಓಲೈಸುವಂಥ ರಾಜಕಾರಣವನ್ನ ಎಲ್ಲ ಒಂದ್ ಕಡೆ ಅಲ್ಪಸಂಖ್ಯಾತರ ಮೇಲೆ ಕೇಸನ್ನು ದಾಖಲು ಮಾಡೋದ್ರಲ್ಲಿ ಕೇಸನ್ನು ದಾಖಲು ಮಾಡಿರೋದನ್ನು ಹಿಂದೆ ಪಡೆಯುವಂಥದ್ದು. ಪೊಲೀಸ್ ಸ್ಟೇಷನ್ ಸುಟ್ಟಾಕ್ತರು ಕೇಸ್ ಹಿಂದೆ ಪಡಿತಾರೆ, ಪೊಲೀಸರು ಹೊಡೆದ್ರು ಹಿಂದೆ ಕೇಸ್ ಹಿಂದೆ ಪಡಿತಾರೆ. ಈ ರೀತಿ ಅವ್ರಿಗೆ ಭಯನೇ ಇಲ್ಲ.
ಓಕೆ, ಅಂದ್ರೆ ಪ್ರತಿ ಬಾರಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಹಿಂದೂಗಳ ವಿರುದ್ಧ ಅಥವಾ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಿದೆ ಅನ್ನುವಂಥ ಆರೋಪಗಳಿದೆ.
ಖಂಡಿತ ಅದ್ರ ಬಗ್ಗೆ ಎರಡ ಎರಡನೇ ಮಾತಿಲ್ಲ. ಬಾರು ಬಾರಿನೂ ಜನ ಈ ಕಾಂಗ್ರೆಸ್ ಪಕ್ಷಕ್ಕೆ ಪಾಠ ಕಲಿಸಿದ್ದಾರೆ. ಈ ರೀತಿ ಬಹುಸಂಖ್ಯಾತರ ಹಿಂದೂ ಸಮುದಾಯದ ವಿರುದ್ಧವಾಗಿ ಇಂಥ ಎಲ್ಲ ತೊಂದರೆ ಕೊಟ್ಟಾಗ ಸಹಿಸ್ಕೊಳ್ಳಲ್ಲ, ಅವ್ರನ್ನ ಹಲವಾರು ಬಾರಿ ಸೋಲಿಸಿದ್ದಾರೆ. ಆದರೂ ಸಹ ಇವ್ರು ಪಾಠ ಕಲ್ತಿಲ್ಲ, ಈಗಲೂ ತುಷ್ಟೀಕರಣವನ್ನೇ ಮಾಡ್ತಿದ್ದಾರೆ. ಹಾಗಾಗಿ ಇವತ್ತು ಜನ ಬೇಸತ್ತು ಇವತ್ತು ಬೀದಿಗೆ ಬಂದಿದ್ದಾರೆ.
ಓಕೆ, ಈದ್ ಮಿಲಾದ್ ಹಬ್ಬದಲ್ಲೂ ಏನು ಮುಖ್ಯಮಂತ್ರಿಗಳು ಭಾಗವಹಿಸಿದ್ರು, ಆ, ಮುಸ್ಲಿಮರು ಅಂತ ಹೇಳಿದ್ರೆ ಶಾಂತಿ ಅಂತ ಹೇಳಿದ್ರು. ಅದಾದ ಎರಡೇ ದಿನದಲ್ಲಿ ಮದ್ದೂರಲ್ಲಿ ಗಲಾಟೆ, ಗಲಭೆಗಳಾಯ್ತು, ಕಲ್ಲು ತೂರಾಟ ಆಯ್ತು.
ಅವ್ರ ಮನ್ ಅವ್ರ ಮಾತಿಗೆ ಅರ್ಥ ಇಲ್ಲ ಅಂತ ಆಯ್ತು. ಅವ್ರೇನು ಹೇಳಿಕೆ ಕೊಟ್ಟಿರೋ ಅದು ತದ್ವಿರೋಧವಾಗಿದೆ. ಕೆಲವೊಂದು ಕಡೆ ಸರ್ಕಾರ ಕಾನೂನು ಎತ್ತಿಡಿಯೋದ್ರಲ್ಲಿ ವಿಫಲವಾಗಿದೆ, ಕಾನೂನು ಕ್ರಮವನ್ನು ವಹಿಸ್ತಾ ಇಲ್ಲ. ಹಾಗಾಗಿ ಕಾನೂನಿನ ಬಿಸಿ ಯಾವಾಗ ಅವರಿಗೆ ತಟ್ಟಲ್ಲ, ಆಗ ಅವ್ರಿಗೆ ಇದು ಯಾವುದು ಭಯ ಇರಲ್ಲ, ಏನು ಮಾಡಿದ್ರು ಜಯಿಸ್ಕೋಬೋದು ಅನ್ನೋದಿದೆ. ಹಾಗಾಗಿ ಕಾನೂನನ್ನು ಸರಿಯಾಗಿ ಬಳಕೆಯನ್ನು ಮಾಡದ ಕಾರಣ, ಕಾನೂನನ್ನ ಜರುಗಿಸದ ಕಾರಣ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಆ ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಕಾಂಗ್ರೆಸ್ ಅವರು ಮಾಡಬೇಕು. ನಿರ್ದಾಕ್ಷಿಣ್ಯವಾಗಿ ಆ ಕಲ್ಲು ತೂರಾಟವನ್ನು ಮಾಡಿದವರ ಮೇಲೆ ಗೂಂಡಾ ಕೇಸನ್ನು ಹಾಕೋ ಮೂಲಕ ಸರ್ಕಾರ ತನ್ನ ಸ್ಪಷ್ಟತೆಯನ್ನು ತೋರಿಸಿದಂತಾಗುತ್ತೆ, ಕಾನೂನು ಕ್ರಮವನ್ನು ಜರುಗಿಸಿದಂತಾಗುತ್ತೆ ಅಂತ ಸ್ಪಷ್ಟವಾಗಿ ವ್ಯಕ್ತವಾಗುತ್ತೆ.
ಮದ್ದೂರಿನಲ್ಲಿ ಮ- ಮುಸ್ಲಿಂ ಮುಖಂಡರು ತಪ್ಪನ್ನ ಒಪ್ಕೊಂಡಿದ್ದಾರೆ. ಏನೋ ಗಲಾಟೆ, ಗಲಭೆ, ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟ ಹಾಗೆ.
ಯಾರು ಒಪ್ಕೊಂಡಿರೋರು?
ಮುಸ್ಲಿಂ ಮುಖಂಡರು ಹೌದು, ನಮ್ಮಿಂದನೇ ನಮ್ಮಿಂದನೇ ಆಗಿದೆ ಅನ್ನುವಂತಹ ಮುಖಂಡರು.
ಯಾರು ಮುಖಂಡರಂದ್ರೆ ಯಾರು? ಯಾರು ಮುಖಂಡ್ರಂದ್ರೆ ಯಾರು ಮುಖಂಡ್ರಂದ್ರೆ ಆಯ್ತು, ತಪ್ಪು ಒಪ್ಕೊಂಡಿದ್ದಾರೆ ತಾನೆ, ಯಾಕೆ ಕ್ರಮ ವಹಿಸ್ತಿಲ್ಲ? ಗೂಂಡಾ ಕೇಸ್ ಹಾಕ್ಬೇಕು ತಾನೆ. ಕಲ್ ತೂರಾಟ ಮಾಡಿಸ್ಬಿಟ್ಟು ಹೊಡೆದ್ಬಿಟ್ಟು ಹೊಡೆದು ಮಾಡಿಬಿಟ್ಟು ನಾನು ತಪ್ಪಾಗ್ಬಿಟ್ಟಿದೆ ಅಂದ್ರೆ ಶಿಕ್ಷೆ ಇಲ್ವಾ? ಕ್ರಮ ವಹಿಸ್ಬೇಕು ತಾನೆ, ಕ್ರಮ ವಹಿಸ್ಲಿ.
ಓಕೆ ಓಕೆ ಇಪ್ಪತ್ತೆರಡು ಜನರ ವಿರುದ್ಧ ಏನು ಆ, ಬಂಧಿಸಲಾಗಿರುವಂತದ್ದು ಎಫ್ I R ದಾಖಲಿರೋ ಪೈಕಿಯಲ್ಲಿ ಆ ಪೊಲೀಸ್ ಅಧಿಕಾರಿಗಳೇ ಅವರಿಗೆ ನಡ್ಕೊಂಡ್ ಬರುವಾಗ ಡ್ರಾಮಾ ಮಾಡಿ, ಅಂದ್ರೆ ಕುಂದ್ಕುಂದ ಬನ್ನಿ ಅನ್ನುವ ಒಂದು ವಿಡಿಯೋ ಈಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಅದು ಮದ್ದೂರಲ್ಲಿ ಅಂತ ಹೇಳ ಹೇಳುವಂಥದ್ದು.
ನೋಡಿ, ಪೊಲೀಸ್ ಗೃಹ ಇಲಾಖೆಯವರು ಈ ನಾಟಕ ಮಾಡ್ಲಿಕ್ಕೆ ಮುಂದಾಗ್ಬಿಟ್ಟಿದ್ದಾರೆ ಅಂದ್ರೆ ಜನ ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ನ್ಯಾಯ ಸಿಗುತ್ತೆ? ಈ ರೀತಿ ಗೃಹ ಇಲಾಖೆನೇ ಈ ಪರಿಸ್ಥಿತಿಗೆ ಬಂದಿದ್ದಾರೆ. ನಾವು ಹೊಡೆದಂಗೆ ಹೊಡಿತಂಗೆ ಹೊಡೆದಂಗೆ ಮಾಡ್ತೀನಿ, ನೀ ಹತ್ತಂಗೆ ಮಾಡು ಅನ್ನೋಂಥದ್ದನ್ನ ಅವರೇ ಹೇಳ್ಕೊಟ್ಬಿಟ್ಟು ಇವತ್ತು ಯಾರ ಮೇಲೆ ಕ್ರಮವನ್ನು ವಹಿಸಬೇಕಾಗಿತ್ತು, ಯಾವ ರೀತಿ ಕೇಸನ್ನು ದಾಖಲು ಮಾಡಬೇಕಾಗಿತ್ತು. ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳನ್ನ ಕಿಡಿಗೇಡಿಗಳು ಅಂತ ಕರೀತಾರೆ. ಯಾವ ಏನು ಇದೊಂದು ಆಡಳಿತ ಪಕ್ಷದ ಭಾಷೆನ ನಿಜಕ್ಕೂ ದುಃಖಕರವಾಗುತ್ತೆ.
ಇದಿಷ್ಟು ಮಾಜಿ ಡಿ ಸಿ ಎಂ ಹಾಗೆ ಶಾಸಕರಾದಂತಹ ಅಶ್ವಥ್ ನಾರಾಯಣ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.